ಹರಿರಾಮ ಸಂಘಕ್ಕೆ ನೂರು ವರ್ಷ ತುಂಬಿದೆ ಹೆಮ್ಮೆ ತರುವ ತುಂಬಾ ಹೆಮ್ಮೆ ತರುವ ಶುಭವಾರ್ತೆ ಯಾವ ಸಂಘವಾದರೂ ನೂರು ವರ್ಷ ಬಾಡುವಂಥದ್ದು ತುಂಬಾ ವಿಶೇಷವೇ ಹೌದು ಹಾಗಿರುವಾಗ ಈ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ಎದುರಿಸಿದ ಸವಾಲುಗಳು ಸಂದರ್ಭಗಳು ಎಲ್ಲವನ್ನೂ ಎಣಿಸಿದಾಗ ಈ ಸಂಘ ನೂರು ವರ್ಷ ಬಾಡಿರುವಂಥದ್ದು ಒಂದು ಅದ್ಭುತ ವ್ಯವಸ್ಥೆ ಸಂಘ ನೂರು ವರ್ಷ ಬಾಡಿದ ಮಾತ್ರ ಅಲ್ಲ ಬೆಳೆದಿದೆ ರಾಷ್ಟ್ರವ್ಯಾಪಿಯಾಗಿ ವಿಶ್ವವ್ಯಾಪಿಯಾಗಿ ಬೆಳೆದಿದೆ ಬೆಳೆದಿದ್ದು ಮಾತ್ರವಲ್ಲ ಬೆಳೆಸಿದೆ ಹಿಂದೂಗಳನ್ನು ಬೆಳೆಸಿದೆ ಹಿಂದೂ ಮೌಲ್ಯಗಳನ್ನ ಬೆಳೆಸಿದೆ ವಿಚಾರಧಾರೆಯನ್ನ ಬೆಳೆಸಿದೆ ಜೀವನ ಪದ್ಧತಿಗೆ ಪ್ರೇರಣೆ ಕೊಟ್ಟಿದೆ ಅಸಂಖ್ಯಾತ ಕಾರ್ಯಕರ್ತರ ನಿರ್ಮಾಣ ಮಾಡಿದೆ ಅಸಂಖ್ಯಾತ ಕಾರ್ಯಕರ್ತರನ್ನ ದೇವ ದುರ್ಲಭ ಕಾರ್ಯಕರ್ತರನ್ನು ನಿರ್ಮಾಣ ಮಾಡಿದೆ ಸಾಮಾನ್ಯ ಜನರಿಗೆ ಬದುಕಿಗೆ ಒಂದು ಚೌಕಟ್ಟನ್ನು ಕೊಟ್ಟಿದೆ ಪ್ರೇರಣೆಯನ್ನು ಕೊಟ್ಟಿದೆ ಬೇಕಿತ್ತು ತುಂಬಾ ಅಗತ್ಯ ಇತ್ತು ಬಹುಶಃ ಇವತ್ತು ಸಮಾಜ ಯಾವ ಸ್ಥಿತಿಯಲ್ಲಿ ಇರ್ತಿತ್ತೋ ಏನೋ ರಾಷ್ಟ್ರ ಏನಾಗಿರ್ತಿತ್ತೋ ಏನೋ ಯಾಕೆಂದ್ರೆ ರಾಷ್ಟ್ರಭಕ್ತರ ಕೊಡುಗೆ ಸಂಘ ತುಂಬಾ ಮುಖ್ಯವಾಗಿ ಮಾಡಿರತಕ್ಕಂಥದ್ದು ರಾಷ್ಟ್ರಭಕ್ತರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅಂತಹ ಒಂದು ಪುಣ್ಯ ಕಾರ್ಯ ರಾಷ್ಟ್ರ ಕಾರ್ಯ ಸಂಘದ ಕಡೆಯಿಂದ ನಡೆದಿದೆ ಇದನ್ನು ಒಬ್ಬ ಸಾಮಾನ್ಯ ಮನುಷ್ಯ ಸ್ಥಾಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಾವು ಪೂಜ್ಯ ಅಡಿಗೆವಾರನ್ನ ಸ್ಮರಿಸುವಾಗ ಮನಸ್ಸಿಗೆ ಬರುವಂತದ್ದು ಇದು ಅವರೊಬ್ಬ ಮಹಾಪುರುಷ ಅಲ್ಲದೆ ಇದ್ದಿದ್ರೆ ಇಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಇನ್ನು ಗುರೂಜಿ ಅವ್ರ ಬಗ್ಗೆ ನಮಗೆ ತುಂಬಾ ತುಂಬಾ ಅವರೊಬ್ಬ ಮಹಾಸಂತ ಅವರೊಬ್ಬ ಅಪರೂಪದ ಒಂದು ಒಂದು ವಿಶೇಷ ಪುರುಷ ಒಂದು ಯುಗ ಪುರುಷ ಎಂಬುದಾಗಿ ನಾವು ಅವರನ್ನ ಸ್ವೀಕಾರ ಮಾಡ್ತೇವೆ ಆ ಇಬ್ಬರು ಮಹಾಚೇತನ ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ತೇವೆ ಸಂಘ ನೂರು ವರ್ಷ ಬಾಳಿದೆ ಇನ್ನೂ ನೂರು ವರ್ಷ ಬಾಳಲಿ ನೂರು ವರ್ಷ ಬಾಳಲಿ ಸಾವಿರಾರು ವರ್ಷ ಬಾಳಲಿ ಈ ಸನಾತನ ಭಾರತೀಯ ಸಮಾಜ ಏನಿದೆ ಸಮಾಜ ಸಂಘಟಿತವಾಗಲಿ ಒಗ್ಗಟ್ಟಾಗಿ ನಿಲ್ಲಲಿ ಅದರ ಅಗತ್ಯ ತುಂಬಾ ಇದೆ ಇಡೀ ರಾಷ್ಟ್ರ ಇಡೀ ಪ್ರಪಂಚ ಒಂದ್ ರೀತಿ ಒಂದು ನಮ್ಮ ಮೇಲೆ ಸಂಚು ಮಾಡ್ತಾ ಇದೆಯೋ ಎನ್ನುವಂತ ಸಂದರ್ಭ ಇರುವಾಗ ನಾವು ಇಲ್ಲ ನಾವು ನಾವಾಗ ಉಳಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅದಕ್ಕಾಗಿ ಸಂಘ ಬಹಳ ಕಾಲ ಅನಂತ ಕಾಲ ಬಾಳಬೇಕು ಬಹಳ ಈ ಸಮಯದಲ್ಲಿ ಹಾರೈಸ್ರ ಮಾತ್ರ ಅಲ್ಲ ಎಲ್ಲ ನಮ್ಮ ಮಠದ ಶಿಷ್ಯರು ಭಕ್ತರ ಅಭಿಮಾನಿಗಳು ಈ ಸಂಘದ ಈ ವಿಜಯದಶಮಿ ಕಾರ್ಯ ಕಾರ್ಯಕ್ರಮ ಆದಿಯಾಗಿ ಈ ವರ್ಷ ಅಡಿ ಏನೇನು ಕಾರ್ಯಕ್ರಮ ನಡೀಲಿಕ್ಕಿದೆ ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ನಡೀತಾ ಇರತಕ್ಕಂಥ ಅನೇಕ ಒಳ್ಳೆಯ ಕಾರ್ಯಗಳು ಕಾರ್ಯಕ್ರಮಗಳು ಇದರಲ್ಲಿ ಪೂರ್ವಕವಾಗಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಲಿ ಭಾಗವಹಿಸಲಿ ತನ್ನೂಲಕ ರಾಷ್ಟ್ರಕ್ಕೊಂದು ಸೇವೆಯನ್ನು ಸಲ್ಲಿಸಲಿ ಎಂಬುದಾಗಿ ಸಂದೇಶ ಕೊಡ್ತೇವೆ ಎಲ್ಲರಿಗೂ ಶುಭವಾಗಲಿ ಹರಿ ರಾಮ